ಬಿಸಿ ಬಿಸಿ ಮೆತ್ತಗನೆ ಅನ್ನ ಇರ್ಬೇಕ್ರಿ. ಈಗ ನೋಡಿರಿ, ಮಸ್ತ್ ಬಿಸಿ ಬಿಸಿ ಮೆತ್ತಗಾಗಿರ್ಬೇಕ್ರಿ ಅನ್ನ ಯಾವಾಗಲೂ ಆರಾಮಿಲ್ದವ್ರಿಗೆ. ಈ ರೀತಿ ಅನ್ನ ಮಾಡಿರ್ಬೇಕಾ. ಅದಕ್ಕೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೋಣಂತ. ಬಾಜುಕ ಒಂದು ಬಟ್ಟಲ್ದಾಗ ಸಾರು, ಆಮೇಲೆ ನಿಂಬಿಕಾಯಿ ಉಪ್ಪಿನಕಾಯಿ ಚಲೋ ರೀ ಅವ್ರಿಗೆ. ಈಗ ನಾವು ಆರಾಮಿದ್ದವರು ತಿನ್ಲಿಕತ್ತೀವಿ ಅನ್ನೋದಕ್ಕೆ ಇನ್ನೊಂದು ಐಟಮ್ ಹಾಕ್ತೀನಿ. ಏನಪ್ಪ ಅಂದ್ರೆ ತೊಕ್ಕ ಹಾಕ್ಲಿಕತ್ತೀನಿ. ಇಲ್ಲಾಂದ್ರೆ ನಿಂಬಿಕಾಯಿ ಉಪ್ಪಿನಕಾಯಿ ಸೂಪರ್ ಆಗ್ತದೆ. ಆಮೇಲೆ ಒಂದು ಉದ್ದಿನ ಹಪ್ಪಳ ಇದ್ರಂತೂ ಏನು ಕೇಳ್ತೀರಿ, ರುಚಿ ಆಗ್ತದೆ. ಒಂದು ಸಲ ಉಣ್ಣೋರು ಇನ್ನೊಮ್ಮೆ ಕೂಡ ಹಾಕಿಸ್ಕೋತಾರೆ. ಹಿಂಗೆ ಸೂಪರ್ ಆಗಿರುವಂಥ ಸಾರು ಮಾಡೇನ್ರಿ. ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಹಳೆಯ ಕಾಲದ ರೆಸಿಪಿ ಆದ್ರೆ ಆರೋಗ್ಯಕರವಾದ ರೆಸಿಪಿ ತೊಗೊಂಡು ಬಂದೇನಿ. ಅದೇನಂದ್ರೆ ಗೊಡ್ಸಾರು ಮಾಡ್ಲಿಕತ್ತೇನು ರೀ ನಾನು. ಆರಾಮಿಲ್ದಾಗ ನೆಗಡಿ ಕೆಮ್ಮು ಬಂದಾಗ ಕುಡಿಯುವಂಥ ಸಾರು ಇದು. ಹೆಂಗೆ ಮಾಡೇನಿ ಅಂತ ತೋರಿಸ್ತೀನಿ ಬರ್ರಿ. ಮೊದ್ಲು ಒಂದು ಪಾತ್ರೆ ಕಾಯ್ಲಿಕ್ಕಿಟ್ಟು ಒಂದು ಚಮಚ ತುಪ್ಪ ಹಾಕೇನಿ ರೀ. ಈ ಸಾರು ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಬರ್ತದಲ್ಲ, ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪ್ಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡಿರಲ್ಲ ತುಂಬ ತುಂಬ ಧನ್ಯವಾದಗಳು. ನೋಡಿರಿ, ಮೊದ್ಲು ಒಂದು ಚಮಚ ತುಪ್ಪ ಹಾಕಿದೆ. ತುಪ್ಪದಾಗೆ ಮಾಡ್ಬೇಕ್ರಿ ಈ ಸಾರು, ಅಂದ್ರೆ ಭಾಳ ರುಚಿ ಆಗ್ತದೆ. ಅದ್ರಾಗ ಒಂದು ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕೀನಿ. ಸಣ್ಣ ಉರಿ ಒಳಗಿಟ್ಟೆ ಮಾಡೋಣಂತ, ಯಾಕಂದ್ರೆ ಸ್ವಲ್ಪ ಜೀರಿಗೆ ಹೊತ್ತು ತಂದರೂ ಕೂಡ ಈ ಸಾರು ಟೇಸ್ಟ್ ಆಗೋದಿಲ್ಲ. ಇದಕ್ಕೆ ಏನೇನು ಇರೋದಿಲ್ಲ ಹೆಚ್ಚಿಂದ. ಹಾಗಾಗಿ ನೋಡಿ ನಾವು ಸಾವಕಾಶ ಮಾಡ್ಕೋತ ಹೋಗೋಣಂತ. ಈಗ ಅದಕ್ಕೆ ತುಪ್ಪ ಹಾಕಿದೆ, ಜೀರಿಗೆ ಹಾಕಿದೆ, ಈಗ ಕರಿಬೇವು ಹಾಕ್ತೇನೆ. ಕರಿಬೇವು ಕೊತ್ತಂಬರಿ ಎಲ್ಲ ಆಯ್ತಂದ್ರೆ ಭಾಳ ಮಸ್ತ್ ಆಗ್ತದೆ ರೀ ಇದು ಸಾರು. ಏನಾಗ್ತದೆ ರೀ, ಕೆಮ್ಮು ನೆಗಡಿ ಬಂದಿರ್ತದೆ, ಕಫ ಆಗಿಬಿಟ್ಟಿರ್ತದೆ ರೀ ನಮ್ಗೆ ಜೋರು. ಅವಾಗ ನಾಲ್ಗೆ ಭಾಳ ಒಂದು ಮನಿ ಟೇಸ್ಟ್ ಲೆಸ್ ಆಗಿಬಿಟ್ಟಿರ್ತದೆ. ಆ ಟೈಮ್ ನಾವು ಈ ರೀತಿ ಸಾರು ಮಾಡಿದ್ರೆ, ಅನ್ನ ಸಾರು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ವಿ ಅಂದ್ರೆ ಗುಳಿಗೆ ಸ್ಟ್ರಾಂಗ್ ಇರ್ತದೆ. ಏನಾದರೂ ನೀವು ಊಟ ಮಾಡೇ ಗುಳಿಗೆ ತಗೋರಿ ಅಂತಾರೆ. ಆ ಟೈಮ್ನಾಗ ಈ ಸಾರು ನಮಗೆ ಭಾಳ ಉಪಯೋಗ ಆಗ್ತದೆ. ಸೊ ನೋಡಿರಿ, ಇಷ್ಟು ಹೇಳೋದ್ರಾಗ ಎರಡು ಐಟಮ್ ಹಾಕೇ ಬಿಟ್ಟೆ. ಏನಂದ್ರೆ ಹಿಂಗೆ ಹಾಕಿದೆ ರೀ, ಹಿಂಗೆ ಹಾಕಿದ್ದೆ, ಒಂದು ನಿಮಿಷ ಹಿಂಗೆ ತಾಳಸ್ದಂಗೆ ಮಾಡಿದೆ, ನೀರು ಹಾಕ್ಲಿಕತ್ತೇನೆ. ಇದು ಹೆಂಗಂದ್ರೆ ರೀ, ಈಗ ಒಬ್ರಿಗೆ ಒಂದು ಬಟ್ಲ ಅಂತೇಳಿ ತಿಳ್ಕೊಂಡೆ. ಅಂದ್ರೆ ಈಗ ಗ್ಲಾಸ್ ತೊಗೊಂಡೇನಿ ರೀ ನಾನು, 3 ಗ್ಲಾಸ್ ಅಷ್ಟು ನೀರು ಹಾಕೇನಿ. ಒಬ್ರಿಗೆ ಒಂದು ಬಟ್ಲ, ಹಿಂಗೆ 2 ಬಟ್ಲ ಕುಡಿದ್ರು ಟೇಸ್ಟ್ ಆಗ್ಯದ ಅಂಥೇಳಿ. ಆಮೇಲೆ ಯಾರು ಸಿಹಿ ಪ್ರಿಯರು ಇರ್ತಾರಲ್ಲ ಅವ್ರಿಗಂತೂ ಹೇಳಿ ಮಾಡಿಸಿದಂಥ ಸಾರಿದು. ಯಾವಾಗಾದ್ರೂ ಒಮ್ಮೊಮ್ಮೆ ಹಿಂಗೆ ತೊಗೋತಿರ್ಬೇಕು ರೀ, ತಿಂಗಳಿಗೊಮ್ಮೆ ಈ ಸಾರು ಮಾಡ್ಕೊಂಡು ಮಸ್ತ್ ಇರ್ತದೆ ರೀ. ಆರಾಮಿದ್ದವರು ಕೂಡ ಇದನ್ನು ಕುಡಿಬೋದು, ಆರಾಮಿಲ್ದವ್ರಿಗಂತೂ ಅಮೃತ ಇದ್ದಂಗೆ ಇರ್ತದೆ. ಈಗ ಸೋರಿ, ಈಗ ನೀರು ಹಾಕಿದೆ ನೋಡಿರಿ ಇದಕ್ಕೆ. ಹಾಕಿ ಇದನ್ನು ಒಂದೆರಡು ನಿಮಿಷ ಕುದೀತಿರಲಿ.
ಆಮೇಲೆ ನೀವು ಆರಾಮಿಲ್ಲ ಅಂದ್ರೆ ಏನು ತೊಗೊಂಡಿರ್ತೀರಿ, ಕೆಲವೊಬ್ರಿಗೆ ಒಂದು ಸ್ವಲ್ಪ ಊಟನೇ ಹೋಗಂಗಿಲ್ಲ ರೀ. ಅವಾಗ ಈ ಟೈಪ್ ಏನಾದರೂ ಮಾಡಿಕೊಟ್ರೆ ಇದು ಹಸ್ವಿ ಕೂಡ ಮಾಡ್ತದೆ. ಈಗ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಂತ. ಆಮೇಲೆ ಒಂದು ಅರ್ಧ ಚಮಚ ಅಷ್ಟೇ ಖಾರ ಪುಡಿ ಹಾಕೇನ್ರಿ. ಖಾರ ಹಾಕಬಾರ್ದು ರೀ ಭಾಳ, ಒಂದು ಅರ್ಧ, ಅದಕ್ಕಿಂತ ಕಮ್ಮಿ ಆದರೂ ನಡೀತದೆ. ಒಂದು ಅರ್ಧ ಚಮಚ ಅರ್ಶಿನ ಪುಡಿ ಹಾಕೇನಿ, ಯಾಕಂದ್ರೆ ಕೆಮ್ಮು ನೆಗಡಿ ಇದು ಅಂದಿರ್ತೀವಲ್ಲ, ಮತ್ತು ಅದಕ್ಕೇನು ಬೇಕು ಔಷಧ ಅದನ್ನು ಇದ್ರೊಳಗೆ ಹಾಕಿಬಿಡೋಣಂತ ಸಾರ್ನಾಗ. ಆಮೇಲೆ ಬೆಲ್ಲ ಹಾಕೇನ್ರಿ. ಬೆಲ್ಲ ಹೆಂಗಂದ್ರೆ ರೀ, ಈಗ ನೀವು ಅರ್ಧ ಬಟ್ಲ ಹುಣಸೆ ಹಣ್ಣಿದ್ರೆ ಅಂದ್ರೆ ಅದ್ರದ್ದು ಒಂದೂವರೆ ಬಟ್ಲ, ಅಂದ್ರೆ 1:3 ಆ ಟೈಪ್ ಬೆಲ್ಲ ತೊಗೋಬೇಕ್ರಿ. ಬೆಲ್ಲ 3 ಪಟ್ಟು ಇರ್ಬೇಕ್ರಿ. ಎಷ್ಟು ಹುಣಸೆ ಹಣ್ಣು ಹಾಕ್ತಿರಲ್ಲ ಅದ್ರ 3 ಪಟ್ಟು ಬೆಲ್ಲ ಇರ್ಬೇಕು. ಅದಕ್ಕೆ ಇದಕ್ಕೆ ಗೊಡ್ಡ ಸಾರು ಅಂತ ಹೇಳ್ತಾರೆ. ಸೊ ಬೆಲ್ಲ ಹಾಕಿದೆ, ಹುಣಸೆ ಹಣ್ಣು ಹಾಕಿದೆ, ಕೊತ್ತಂಬರಿ ಹಾಕಿದೆ, ಹಾಕಿ ಕುದಿಸೋದು ನೋಡ್ರಿ. 2ರಿಂದ 3 ನಿಮಿಷನಾಗ ಐಟಮ್ಸ್ ಎಲ್ಲ ಹಾಕಿ ಬಿಡೋದ್ರಿ ಇದ್ರಾಗ. ಹಾಕಿ ಕುದಿಸೋದು ಮಾತ್ರ 5ರಿಂದ 10 ನಿಮಿಷ ಸಣ್ಣ ಉರಿ ಒಳಗಿಟ್ಟು ಕುದಿಸ್ಬೇಕು. ಭಾರಿ ಟೇಸ್ಟಿ ಆಗ್ತದೆ ರೀ. ಹಿಂಗೆ ಮುಂದಿರ್ಬೇಕು ರೀ ಈ ಸಾರಿಗೆ. ಅಂದ್ರೆ ಏನಾಗ್ತದೆ ರೀ, ನಿಮಗೆ ಘಮ ಘಮ ಅಂತೂ ಇರ್ತದೆ, ಆಮೇಲೆ ಟೇಸ್ಟ್ ಆಗ್ತದೆ ನೋಡಿರಿ. ಸಣ್ಣ ಉರಿ ಒಳಗಿಟ್ಟು ಕುದಿಲಿಕ್ಕೆ ಇಟ್ಬಿಟ್ಟೇನಿ. ಆಮೇಲೆ ನಾ ಹುಣಸೆ ಹಣ್ಣಿನ ರಸ ತೆಗ್ದಿಲ್ಲ ರೀ. ರಸ ನಾವು ಹಿಂಗೆ ತೆಗೆದು ಹಾಕ್ತೀವಲ್ಲ, ಆ ಅಳತೆಕ್ಕಿಂತ ನನಗೆ ಹಿಂಗೆ ಹಾಕ್ಬಿಟ್ಟಿದ್ದೆ. ಅಂದ್ರೆ ಇಡೀ ಹುಣಸೆಹಣ್ಣು ಪಲ್ಪ ಹಾಕ್ಬಿಟ್ಟಿದ್ದೆ ಅದ್ರೊಳಗೆ ಎಸಳು ಸಮೇತ. ಈಗಿದು ಚೆಂದಾಗಿ ಕುದಿಲಿ. ಆಮೇಲೆ ನೀವು ಆರಾಮಿಲ್ದಾಗ ಏನು ತಿಂದಿರ್ತೀರಿ, ಯಾಕಂದ್ರೆ ಕೆಲವೊಬ್ರಿಗೆ ಊಟನೇ ಹೋಗಂಗಿಲ್ಲ ರೀ. ಜ್ವರ ಬಂತು, ನೆಗಡಿ ಆತು, ಜೋರು ನೆಗಡಿ ಆಗಿರ್ತದಲ್ಲ ರೀ, ಅವಾಗ ನಾಲ್ಗೆ ಒಂದು ರೀತಿ ಗೊಡ್ಡಾದಂಗೆ ಆಗ್ಬಿಟ್ಟಿರ್ತದೆ. ಆ ಹೊತ್ತಿಗೂ ಉಪಯೋಗಿಸುವಂಥ ಸಾರಿಗೆ ನಾವು ಈಗ ಗೊಡ್ಡ ಸಾರು ಅಂತ ಹೆಸರಿಟ್ಬಿಟ್ಟೇವೆ. ನಮ್ಮ ಅಜ್ಜಿ, ನಮ್ಮಮ್ಮ ಅವರೆಲ್ಲ ಭಾಳ, ನಮ್ಮ ಅತ್ತೆಯವರು ಭಾಳ ಮಾಡ್ತಿದ್ರು ರೀ ಇದು ಹಿಂಗೆ ನಾವು ಆರಾಮಿಲ್ಲ ಅಂದಾಗ. ಈಗ ನೋಡಿರಿ, ನಾ ಏನು ಮಾಡಿದೆ, ಚಲೋ ಕುದಿಸಿದ್ದೆ ರೀ. ಇನ್ನು ಸಾರು ಆತು ಅನ್ನೋ ಮುಂದೆ, ಆಫ್ ಮಾಡೋ ಮುಂದೆ ಅದೇನು ಹುಣಸೆಹಣ್ಣು ಹಾಕಿದ್ನಲ್ಲ, ಅದನ್ನು ಈ ರೀತಿ ಚಮಚ ಒಳಗೆ ತಕ್ಕೊಂಡ್ಬಿಡ್ತೀನಿ. ನೀವು ಹಂಗೆ ಹುಣಸೆಹಣ್ಣು ಇಟ್ಟು ನೀವು ತಾಟ್ ಒಳಗೆ ಬಡಿಸೋ ಮುಂದೆ ಹಾಕಿದ್ರೆ ಏನಾಗ್ತದೆ, ತೆಗೆದಿಟ್ಟು ತಿನ್ಬೇಕಾಗ್ತದೆ. ಈ ಹುಣಸೆಹಣ್ಣಂತೂ ನಾವು ತಿನ್ಲಿಕ್ಕೆ ಆಗಂಗಿಲ್ಲ, ವೇಸ್ಟ್ ಆಗಿಬಿಡ್ತದೆ ರೀ. ಅದ್ರೊಳಗೆ ಇನ್ನೂ ಪಲ್ಪ್ ಒಳಗೆ ಹುಳಿ ಅಂಶ ರಗಡ ಅದ. ಸೊ ಏನು ಮಾಡಿಬಿಡ್ತೀನಿ, ನಾ ಬಡಿಸೋಕ್ಕಿಂತ ಮುಂಚೆ ಈ ರೀತಿ ತೆಗೆದಿಟ್ಬಿಡ್ತೀನಿ ಅದನ್ನು. ಈ ಹುಣಸೆಹಣ್ಣು ನಾ ಮುಂದೆ ಹುಳಿಗೆ ಯೂಸ್ ಮಾಡ್ಕೊಂಡೆ ರೀ. ಮತ್ತು ಹೋಳು ಹಾಕಿ ಹುಳಿ ಮಾಡಿದ್ದೆ ಮರುದಿವ್ಸ, ಅದಕ್ಕೆ ಯೂಸ್ ಮಾಡ್ಕೊಂಡೆ ಇದನ್ನು. ಹಾಗಾಗಿ ತೆಗೆದಿಟ್ಬಿಡೋಣಂತ ಇದನ್ನು. ಯಾಕಂದರೆ ಇದ್ರೊಳಗೆ ತುಪ್ಪದ ಒಗ್ಗರಣೆದು ಅದ ಫ್ಲೇವರ್, ಆಮೇಲೆ ಏನು ಹಾಕಿರ್ತೀವಿ ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿದಿರ್ತೀವಲ್ಲ, ಅದ್ರ ಫ್ಲೇವರ್ ಇದ್ದೇ ಇರ್ತದೆ ರೀ ಹುಣಸೆಹಣ್ಣಾಗ. ಹಾಗಾಗಿ ಇದನ್ನು ಚೆಲ್ಲಿಕ್ಕೆ ಹೋಗಬಾರ್ದು. ಇದನ್ನು ಇನ್ನೊಂದು ಸ್ವಲ್ಪ ತಣ್ಣೀರು ಹಾಕಿ ಚಲೋ ಸ್ಮ್ಯಾಶ್ ಮಾಡ್ಕೊಂಡು ಅದ್ರದ್ದು ಪಲ್ಪ್ ತಕ್ಕೊಂಡು ನಾವು ಹುಳಿಗೆ ಪಲ್ಯಾಗ ಬೇಕಾದಕ್ಕೆ ಹಾಕೋಬೋದು. ಸೊ ಈಗ ಮತ್ತು ಸಾರಿಗೆ ಬರೋಂಬರ್ರಿ ವಾಪಸ್. ಈಗ ನೋಡಿರಿ, ಎಲ್ಲ ಸಾರಾತ ಚಲೋ ಕುದೀತದ. ಇನ್ನು ಅದನ್ನು ಆಫ್ ಮಾಡಿಬಿಟ್ಟೇನಿ, ಅದರೊಳಗಿಂದ ಅಷ್ಟು ಪಲ್ಪ್ ತೆಗ್ದೇನಿ. ಈಗ ನೋಡಿರಿ, ತೋರಿಸ್ಲಿಕತ್ತೇನೆ ನಿಮ್ಗೆ. ಭಾಳ ಹಾಕಿದ್ದಿಲ್ಲ ರೀ, ನಾ ಒಂದು ಸ್ವಲ್ಪ ಹಾಕಿದ್ದೆ, ಅದನ್ನು ತೆಗೆದಿಡ್ಲಿಕತ್ತೇನೆ. ಈಗ ಇದು ಬಿಸಿ ಬಿಸಿ ಇದ್ದಾಗ ಕುಡಿಬೇಕ್ರಿ ಈ ಸಾರು. ನೀವು ಬೇಕಾದ್ರೆ ಅನ್ನಕ್ಕೆ ಬೇಡಪ್ಪ, ನಿಮ್ಗೆ ಹಂಗೆ ಕುಡಿಲಿಕ್ಕೆ ಬೇಕಂದ್ರೂ ನೀವು ಕುಡಿಬೋದು, ಟೇಸ್ಟಿಯಾಗೇ ಇರ್ತದೆ ಅದು. ಈಗ ನೋಡಿರಿ, ನಾನು ಹಿಂಗೆ ಸರ್ವ್ ಮಾಡ್ಲಿಕತ್ತೀನಿ.
ಈ ರೀತಿನೂ ಕುಡಿಬೋದು, ಇಲ್ಲಪ್ಪ ಅನ್ನಕ್ಕೆ ಬೇಕು ಅನ್ನಕ್ಕೂ ಉಣ್ಬೋದು. ಅನ್ನಕ್ಕೆ ಉಣೋದಂದ್ರೆ ಹೆಂಗೆ, ಅನ್ನ ಮೆತ್ತಗಿರ್ಬೇಕ್ರಿ, ಉದುರು ಅನ್ನ ಇರಬಾರ್ದು. ಯಾಕಂದ್ರೆ ಆರಾಮಿಲ್ದವ್ರಿಗಂತ ಸ್ಪೆಷಲಿ ಮಾಡ್ತಿರ್ತೇವೆ, ಆ ಹೊತ್ತಿಗೆ ನೀವು ಉದುರು ಮಾಡಿಬಿಟ್ರೆ ಚಲೋ ಆಗಂಗಿಲ್ಲ. ಮೆತ್ತಗನಿ ಅನ್ನ ಈ ರೀತಿ ಸಾರು ಹಾಕ್ಕೊಂಡು ಉಂಡ್ರೆ, ಮ್ಯಾಲೆ ಹಿಂಗೆ ತುಪ್ಪ ಹಾಕೊಂಡ್ರಂತೂ ಸೂಪರ್ ಟೇಸ್ಟ್ ಆಗ್ತದ್ರಿ ಇದು. ನೋಡಿರಿ, ನಾನು ನಿಮ್ಗೆ ತೋರಿಸ್ಲಿಕತ್ತೀನಿ. ಆದರೆ ಇದು ಬಿಸಿ ಇದ್ದಾಗ ಚಲೋ. ನೋಡಿರಿ ಫ್ರೆಂಡ್ಸ್, ರೆಡಿ ಆಯಿತು ಸೂಪರ್ ಆಗಿರೋಂಥ ಗೊಡ್ಡು ಸಾರು. ಏನಂತೀವಿ ಇದಕ್ಕೆ? ಗೊಡ್ಡು ಸಾರು ಅಂತೀವಿ. ನೆಗಡಿ, ಕೆಮ್ಮು, ಜ್ವರ ಬಂದಾಗ, ಹೊಟ್ಟೆ ನೋವು ಅಂತ ಹೇಳ್ತಿರ್ತಾರಲ್ರಿ, ಆ ಟೈಮ್ನಾಗೂ ನೀವು ಈ ಸಾರು ಕೊಡ್ಬೋದು. ಸ್ಟ್ರಾಂಗ್ ಗುಳಿಗೆ ತೊಗೊಳ್ತಿರ್ತೀವಲ್ಲ, ಆವಾಗ ಈ ರೀತಿ ಸಾರಿತ್ತಂದ್ರೆ ಊಟ ಕೂಡ ನಮ್ಗೆ ರುಚಿ ಹತ್ತದ. ನೋಡ್ರಿ, ಈಗ ಬಿಸಿ ಬಿಸಿ ಅನ್ನ ನೋಡ್ರಿ ಹೆಂಗೆ ಉಗಾ ಬರ್ಲಿಕತ್ತದ ಅನ್ನದಾಗ. ಈ ರೀತಿ ಬಿಸಿ ಬಿಸಿ ಅನ್ನ ಇದ್ದಾಗ ಸ್ವಲ್ಪ ತುಪ್ಪ ಹಾಕಿ ಈ ರೀತಿ ಸಾರು ಹಾಕೊಂಡು ತಿಂದ್ರೆ ನಿಮಗೇನೂ ಬೇರೆ ಬೇಕು ಅನ್ಸೋದೇ ಇಲ್ಲ. ಯಾಕಂದ್ರೆ ಗಂಟ್ಲೆಲ್ಲ ಖಾರ ಆಗಿಬಿಟ್ಟಿರ್ತದೆ ರೀ ಕೆಮ್ಮಿ ಕೆಮ್ಮಿ. ಆ ಹೊತ್ತಿಗೆ ಏನಾದರೂ ನಮ್ಗೆ ಶಾಂತಿ ಇರುವಂಥದ್ದು ಇರ್ಬೇಕು. ಅವಾಗ ಈ ರೀತಿ ಮಾಡ್ಕೊಂಡು ನಾವು ತಿನ್ಬೋದು. ಆಮೇಲೆ ಇನ್ನೊಂದು ಏನಂದ್ರೆ, ಊಟ ಚಲೋ ಆತಂದ್ರೆ ಗುಳಿಗೆ ತೊಗೋಬೋದು ರೀ. ಗುಳಿಗೆ ತೊಗೊಂಡ್ವಿ ಅಂದ್ರೆ ನಿದ್ದೆ ಚಲೋ ಆಗ್ತದೆ. ನಿದ್ದೆ ಆತಂದ್ರೆ ಆರಾಮಾಗ್ಬಿಡ್ತೇವೆ. ನೋಡಿರಿ, ಇದಕ್ಕೆ ಕಾಂಬಿನೇಷನ್ ಅಂದ್ರೆ ಸೂಪರ್ ಆಗಿರೋಂಥ ತೊಕ್ಕು ರೀ. ತೊಕ್ಕು ಮಾಡಿದ್ರು ಅದನ್ನು ಹಾಕೇನಿ, ಅದನ್ನು ಕೂಡ ಭಾರಿ ಟೇಸ್ಟಿಯಾಗಿ ಕಾಂಬಿನೇಷನ್ ಆಗಿರ್ತದೆ. ಇದಕ್ಕೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ. ಮತ್ತು ನಾನು ನಿಮ್ಗೆ ಹೊಸ ರೆಸಿಪಿಯೊಂದಿಗೆ ಯೂನಿಕ್ ಆಗಿರೋದಂಥ ಏನಾದರೂ ಹೊಸ ರೆಸಿಪಿ ತೊಗೊಂಡು ಬರ್ತೇನೆ. ಜೈ ಶ್ರೀರಾಮ್.